ಹಾಯ್ ಫ್ರೆಂಡ್ಸ್, ಕುಂಭಮೇಳ ಅಂದರೆ ಏನು, ಕುಂಭಮೇಳ ಯಾವಾಗ ಶುರುವಾಯಿತು ಹಾಗೂ ಇದು ಎಷ್ಟು ವರ್ಷಗಳಿಗೊಮ್ಮೆ ನಡೆಯುತ್ತೆ, ಈ ಎಲ್ಲ ವಿಷಯವನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ಭಗವಾನ್ ಶ್ರೀ ಮಹಾವಿಷ್ಣುವಿನ ಸಲಹೆಯ ಮೇರೆಗೆ ದೇವತೆಗಳು ಮತ್ತು ರಾಕ್ಷಸರು ಸಾಗರವನ್ನು ಮಂಥನ ಮಾಡಲು ಒಂದಾಗುತ್ತಾರೆ. ಅವರ ಗುರಿ ಏನೆಂದರೆ ಅಮೃತದಿಂದ ತುಂಬಿದ ಕುಂಭವನ್ನು, ಅಂದರೆ ಕುಂಡವನ್ನು ಹೊರತೆಗೆಯುವುದು. ವರ್ಷಗಳ ಮಂಥನದ ನಂತರ ಶ್ರೀ ಧನ್ವಂತರಿಯು ಅಮೃತದಿಂದ ತುಂಬಿದ ಕುಂಭವನ್ನು ಹೊತ್ತುಕೊಂಡು ಹೊರಬರುತ್ತಾರೆ. ಈ ಕಾರಣದಿಂದಾಗಿ ದೇವತೆಗಳು ಮತ್ತು ರಾಕ್ಷಸರ ನಡುವೆ ಭೀಕರ ಯುದ್ಧವು ಸಂಭವಿಸುತ್ತದೆ. ಈ ಅವಸ್ಥೆಯ ನಡುವೆ ಇಂದ್ರದೇವನ ಮಗ ಜಯಂತ ಕುಂಭವನ್ನು ವಶಪಡಿಸಿಕೊಳ್ಳುತ್ತಾನೆ ಮತ್ತು ಅಮೃತವನ್ನು ರಕ್ಷಿಸಲು ಓಡಿ ಹೋಗುತ್ತಾನೆ. ಅಮೃತದಿಂದ ತುಂಬಿದ ಕುಂಭವನ್ನು ಪಡೆಯಲು ಹತಾಶರಾಗಿ ಕೋಪದಿಂದ ಮತ್ತು ದೃಢ ನಿಶ್ಚಯದಿಂದ ಇದ್ದ ರಾಕ್ಷಸರು ಜಯಂತನನ್ನು ಬೆನ್ನಟ್ಟುತ್ತಾರೆ. ಅಮೃತವನ್ನು ಅಸುರರಿಂದ ರಕ್ಷಿಸಲು ಸೂರ್ಯದೇವ, ಚಂದ್ರದೇವ, ಬೃಹಸ್ಪತಿ ಮತ್ತು ಶನಿದೇವರು ಹನ್ನೆರಡು ದಿನಗಳ ಕಾಲ ಅಸುರರನ್ನು ಬೆನ್ನಟ್ಟುತ್ತಾರೆ. ಅಂದರೆ ಇದು ಭೂಮಿಯ ಹನ್ನೆರಡು ವರ್ಷಗಳಿಗೆ ಸರಿಸಮಾನ. ಈ ಅದ್ಭುತವಾದ ಬೆನ್ನಟ್ಟುವಿಕೆಯ ಸಮಯದಲ್ಲಿ ಜಯಂತನ ಕೈಯಿಂದ ಕುಂಭವು ಜಾರಿ ಬೀಳುತ್ತದೆ ಮತ್ತು ಅಮೃತದ ನಾಲ್ಕು ಹನಿಗಳು ಭೂಮಿಯ ಮೇಲೆ ನಾಲ್ಕು ಸ್ಥಳಗಳಲ್ಲಿ ಬೀಳುತ್ತದೆ. ದಂತಕಥೆಯ ಪ್ರಕಾರ ಈ ನಾಲ್ಕು ಪವಿತ್ರ ಸ್ಥಳಗಳು ಪ್ರತಿ ಹನ್ನೆರಡು ವರ್ಷಗಳೊಮ್ಮೆ ಆಚರಿಸಲಾಗುವ ಕುಂಭಮೇಳದ ಸ್ಥಳಗಳಾಗಿವೆ. ಅವು ಯಾವುವೆಂದರೆ ಪ್ರಯಾಗ್ರಾಜ್, ಗಂಗಾ, ಯಮುನಾ, ಸರಸ್ವತಿ ನದಿಗಳ ಸಂಗಮ, ಹರಿದ್ವಾರ, ಗಂಗಾ ನದಿಯ ದಂಡೆ, ನಾಸಿಕ್, ಗೋದಾವರಿಯ ದಂಡೆ ಮತ್ತು ಉಜ್ಜಯಿನಿ, ಶಿಪ್ರಾ ನದಿಯ ದಂಡೆ. ಈ ಸಮಯವು ನೂರ ನಲವತ್ನಾಲ್ಕು ವರ್ಷಗಳ ಆಕಾಶಕಾಯ ಘಟನೆಯನ್ನು ಸೂಚಿಸುತ್ತದೆ. ದೇವತೆಗಳು ಸೂರ್ಯ, ಚಂದ್ರ, ಬೃಹಸ್ಪತಿ ಮತ್ತು ಶನಿ ಆಕಾಶಕಾಯಗಳಾಗಿ ಜೋಡಿಸಿ ಭೂಮಿಯಲ್ಲಿರುವ ನದಿಗಳಿಗೆ ಶಕ್ತಿ ತುಂಬುತ್ತಾರೆ ಎಂದು ಹೇಳಲಾಗುತ್ತದೆ. ಅದಕ್ಕಾಗಿಯೇ ಇದನ್ನು ಮಹಾಕುಂಭ ಅಥವಾ ಮಹಾಕುಂಭಮೇಳ ಎಂದು ಕರೆಯಲಾಗುತ್ತದೆ. ನೂರ ನಲವತ್ನಾಲ್ಕು ವರ್ಷಗಳೊಮ್ಮೆ ಸಾಧುಗಳು ಮತ್ತು ಆಧ್ಯಾತ್ಮಿಕ ಅನ್ವೇಷಕರು ಈ ದೈವಿಕ ಶಕ್ತಿ ಅನುಭವಿಸಲು ಬರುತ್ತಾರೆ, ಅಂದರೆ ಸೇರುತ್ತಾರೆ. ಧನ್ಯವಾದಗಳು. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you for watching.